Davanagere ಜಿಲ್ಲಾ congress ನಲ್ಲಿ ಎಲ್ಲವೂ ಸರಿಯಿಲ್ಲ ಎನ್ನುವುದು ಸಾಬೀತಾಗಿದೆ. ಸಚಿವರು ಹಾಗೂ ಶಾಸಕರ ನಡುವಿನ ಒಳಜಗಳ ಇದೀಗ ಬೀದಿಗೆ ಬಂದಿದೆ. ಸ್ವತಃ ಶಾಸಕರೇ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಬದಲಿಸಿ ಎಂದು ಸಿಎಂ ಡಿಸಿಎಂಗೆ ಪತ್ರ ಬರೆದಿದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಈ ಕುರಿತು ವರದಿ ಇಲ್ಲಿದೆ. ಬೀದಿಗೆ ಬಂದ ಸಚಿವ ಎಸ್ಎಸ್ಎಂ, ಶಾಸಕ ಶಿವಗಂಗಾ ಬಸವರಾಜ್ ಒಳಜಗಳ. ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಬದಲಿಸುವಂತೆ ಸಿಎಂ ಡಿಸಿಎಂಗೆ ಪತ್ರ ಬರೆದ ಶಾಸಕ. ಸಚಿವ SSMallikarjun bjp ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆಂದು ಪತ್ರದಲ್ಲಿ ಉಲ್ಲೇಖಿಸಿದ ಶಾಸಕ. ಶಾಸಕ ಶಿವಗಂಗಾ ಬಸವರಾಜ್ ಮುಖ್ಯಮಂತ್ರಿ siddaramaiah, ಡಿಸಿಎಂ dk shivakumar ಅವರಿಗೆ ಬರೆದಿರುವ ಒಂದು ಪತ್ರ ಇದೀಗ davanagere ಜಿಲ್ಲಾ congress ನಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದನ್ನು ಹೊರಹಾಕಿದೆ. ಸ್ವತಃ ಶಿವಗಂಗಾ ಬಸವರಾಜ್ ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಅವರನ್ನ ಬದಲಿಸಿ ಎಂದು ಸಿಎಂ ಡಿಸಿಎಂಗೆ ಸುದೀರ್ಘ ಪತ್ರ ಬರೆದಿದ್ದು ಜಿಲ್ಲಾ congress ನಲ್ಲಿ ಸಾಕಷ್ಟು ಚರ್ಚೆ ಉಂಟು ಮಾಡಿದೆ. ಹೌದು, ಶಿವಗಂಗಾ ಬಸವರಾಜ್ ಹಾಗೂ SSMallikarjun ನಡುವೆ ಇದ್ದ ಒಳಜಗಳ ಇದೀಗ ಈ ಪತ್ರದಿಂದ ಬೀದಿಗೆ ಬಂದಂತಾಗಿದೆ. ಸಚಿವ SSMallikarjun ನಿರಂತರವಾಗಿ bjp ಜೊತೆ ಹೊಂದಾಣಿಕೆ ರಾಜಕಾರಣ ಮಾಡುತ್ತಿದ್ದು, ಇದರಿಂದ congress ಇನ ನಿಷ್ಠಾವಂತ ಕಾರ್ಯಕರ್ತರಿಗೆ, ಮುಖಂಡರಿಗೆ ಮುಜುಗರ ಉಂಟಾಗಿದೆ ಎಂದು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ bjp ಪಕ್ಷದವರಾಗಿದ್ದು, ಆತನಿಗೆ ಸಚಿವರು ಪರೋಕ್ಷವಾಗಿ ಬೆಂಬಲ ನೀಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಲೋಕೋಪಯೋಗಿ ಇಲಾಖೆಯ ಎಫ್ಡಿಎ ಒಬ್ಬರನ್ನ ವರ್ಗಾವಣೆ ಮಾಡಿ ಸಿಎಂ ಆದೇಶ ಮಾಡಿದ್ದರೂ ಸಚಿವ SSMallikarjun ತಡೆ ಹಿಡಿದಿದ್ದಾರೆಂದು ಪತ್ರದಲ್ಲಿ ಉಲ್ಲೇಖಿಸಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲದರಲ್ಲೂ ಹಸ್ತಕ್ಷೇಪ ಮಾಡುತ್ತಿದ್ದು, ಅವರನ್ನ ಉಸ್ತುವಾರಿ ಸ್ಥಾನದಿಂದ ಹೊರಗಿಡುವಂತೆ ಸ್ವಪಕ್ಷದ ಶಾಸಕರೇ ಸಿಎಂ ಡಿಸಿಎಂಗೆ ಪತ್ರ ಬರೆದಿದ್ದಾರೆ. ಶಾಸಕ ಶಿವಗಂಗಾ ಬಸವರಾಜ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ನಡುವೆ ಒಳಜಗಳ ನಡೆಯುತ್ತಲೇ ಇತ್ತು. ಈ ಹಿಂದೆಯೂ ವಿಧಾನಸಭಾ ಕ್ಷೇತ್ರದಲ್ಲಿ ಲೀಡ್ ಕೊಡದವರು ಸಚಿವ ಸ್ಥಾನದಿಂದ ಇಳಿಯಬೇಕೆಂದು ಶಾಸಕ ಶಿವಗಂಗಾ ಬಸವರಾಜ್ ಎಸ್ಎಸ್ ಮಲ್ಲಿಕಾರ್ಜುನ್ಗೆ ಟಾಂಗ್ ನೀಡಿದ್ದರು. ಏಕೆಂದರೆ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ವಿಧಾನಸಭಾ ಕ್ಷೇತ್ರದಲ್ಲಿ bjpಗೆ ಇಪ್ಪತ್ತೈದು ಸಾವಿರ ಲೀಡ್ ಬಂದಿತ್ತು. ಈ ಹೇಳಿಕೆ ಮಲ್ಲಿಕಾರ್ಜುನ್ಗೆ ಶಿವಗಂಗಾ ಬಸವರಾಜ್ ಮೇಲೆ ಮತ್ತಷ್ಟು ಸಿಟ್ಟು ಬರುವಂತೆ ಮಾಡಿತ್ತು. ಆದರೆ ಇದೀಗ ಶಿವಗಂಗಾ ಬಸವರಾಜ್ ಮಲ್ಲಿಕಾರ್ಜುನ್ bjp ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ ಎಂದು ಸುದೀರ್ಘ ಪತ್ರ ಬರೆದಿದ್ದಾರೆ. ಇದೇ ರೀತಿಯಾದರೆ ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಮೇಲೆ ಇದರಿಂದ ಸಾಕಷ್ಟು ಪರಿಣಾಮ ಬೀರುವ ಸಾಧ್ಯತೆ ಇದ್ದು, ಉಸ್ತುವಾರಿ ಸಚಿವರನ್ನ ಬದಲಿಸುವಂತೆ ಇದೀಗ ಪತ್ರ ನೀಡಿದ್ದಾರೆ.
ಒಟ್ಟಿನಲ್ಲಿ ಸಚಿವ SSMallikarjun, ಶಾಸಕ ಶಿವಗಂಗಾ ಬಸವರಾಜ್ ನಡುವಿನ ಒಳಜಗಳ ಇದೀಗ ಬೀದಿಗೆ ಬಂದಿದ್ದು, ಮುಂದೆ ಇದು ಯಾವ ಹಂತಕ್ಕೆ ತಲುಪಲಿದೆ ಎಂದು ಕಾದು ನೋಡಬೇಕಿದೆ.